ನಮ್ಮ ಮನೆಯಿಂದ ಸುಮಾರು ಒಂದು 2-3 ಕಿಲೋಮೀಟರ್ ಅಲ್ಲಿ ಒಂದು ಪ್ರಾಥಮಿಕ ಶಾಲೆ, ಅದು ದರ್ಬಾರ್ ಹೈಸ್ಕೂಲ್ ಅಂತ ಇದೆ. ಅವರ ಅಂಗಸಂಸ್ಥೆಗಳಲ್ಲಿ ಇದು ಪ್ರೈಮರಿ ಸ್ಕೂಲ್ ಬರ್ತಾ ಇತ್ತು. ಅವರಿಗೆ ಬಿಲ್ಡಿಂಗ್ ಇರಲಿಲ್ಲ. ಹೀಗಾಗಿ ಅಲ್ಲೇ ಹರಿಜನ ಕನ್ಯಾ ಮಂದಿರ ಅಂತ ಹೇಳಿ ಸರ್ಕಾರದವರು ಈ ಹರಿಜನ ಮಕ್ಕಳಿಗೆ, ಹರಿಜನ ಅನಾಥ ಮಕ್ಕಳಿಗೆ ಒಂದು ಬಿಲ್ಡಿಂಗ್ ಕಟ್ಟಿದ್ರು. ಆ ಬಿಲ್ಡಿಂಗ್ನಲ್ಲಿ ನಮ್ಮ ಸ್ಕೂಲ್ಗಳನ್ನು ನಡೆಸ್ತಾ ಇದ್ರು. ಹೀಗಾಗಿ ನಮಗೆ ಸಹೋದ್ಯೋಗಿಗಳು ಯಾರಪ್ಪ ಜಾಸ್ತಿ ಅಂದರೆ ಅವರು ಇದ್ರು. ಯಾರು ಹರಿಜನ ಜನರು, ಅನಾಥ ಮಕ್ಕಳು, ಅವರು ಆ ಸ್ಕೂಲ್ನಲ್ಲಿ ಓದ್ತಾ ಇದ್ದಾಗ ಆ ಬಿಲ್ಡಿಂಗ್ನಲ್ಲೇ ಅವ್ರದ್ದು ಹಿಂದೆ ಹಾಸ್ಟೆಲ್ಲು, ಅವರಲ್ಲೇ ಇರ್ತಾ ಇದ್ರು. ಆಮೇಲೆ ಹೊರಗಿನ ಮಕ್ಕಳು ಬರ್ತಾ ಇದ್ರು. ಸುಮಾರು ಒಂದು ನಮ್ಮ ಪ್ರೈಮರಿ ಸ್ಕೂಲ್ನಲ್ಲಿ ಸುಮಾರು ಒಂದು 30-35 ಮಕ್ಕಳು ನಮಗೆ ಇದು ಇದ್ದೀವಿ, ನಾವಲ್ಲೇ ಓದ್ತಾ ಇದ್ದೀವಿ. ಸಾಧಾರಣವಾಗಿ ನಾನು ಓದುವಾಗ ಸಾಧಾರಣ ಮುಂದೆ ಇದ್ದೆ, ನಾನು ಓದಲ್ಲಿ ಜಾಣನಾಗಿದ್ದೆ. ಆಮೇಲೆ ಚೆನ್ನಾಗಿ ಓದಬೇಕು ಅನ್ನೋದು ನಮ್ಮದೊಂದು ಜಿಜ್ಞಾಸೆ, ರ್ಯಾಂಕ್ ಪಡಿಬೇಕು, ನಾನು ಎಲ್ಲರಿಗಿಂತಲೂ ಮುಂದಿರಬೇಕು ಅನ್ನುವಂಥ ಹಂಬಲ ನನಗೆ ಇತ್ತು. ಆಟದಲ್ಲಿ ಆಗಲಿ, ಓದಿನಲ್ಲಾಗಲಿ ನೋಡೋಕ್ಕೆ ಸ್ವಲ್ಪ ಮುದ್ದಾಗಿದ್ದೆ. ಹೀಗಾಗಿ ಜನ ನನ್ನ ಬಹಳ ಇಷ್ಟ ಬೀಳ್ತಾ ಇದ್ರು, ನನ್ನ ಟೀಚರ್ಸು ಹಾಗೆ ಇಷ್ಟ ಬೀಳ್ತಾ ಇದ್ರು. ಸ್ವಲ್ಪ ಮಿಸ್ಯೂಯಸ್ಸು, ಕಿಡಿಗೇಡಿತನ ಸ್ವಲ್ಪ ಜಾಸ್ತಿನೇ ಅಂತ ಹೇಳ್ಬೋದು ನೀವು. ಸುಮಾರು ಮನೆಯಲ್ಲಿ ದಂಡಿಸ್ತಾ ಇದ್ದರು ನನಗೆ, ಸ್ಕೂಲ್ನಲ್ಲಿ ಸುಮಾರು ದಂಡನೆಗೆ ಒಳಗಾಗ್ತಿದ್ದೆ ನಾನು.
ಏನ್ ಮಾಡ್ತೀರಿ?
ಯಾರನ್ನಾದ್ರೂ ಕಿಟ್ಲೆ ಮಾಡೋದು, ಪಕ್ಕದ ಮನೆಯಲ್ಲಿ ಹೋಗಿ ಏನಾದರೂ ಒಂದು ಕಿಟ್ಲೆ ಮಾಡ್ಕೊಂಡ್ ಬರೋದು, ಮನೆ ಬಾಗಿಲ ಹೊರಗಡೆ ಚಿಲ್ಕ ಹಾಕಿ ಓಡಿ ಬರೋದು, ಪಕ್ಕದಲ್ಲಿ ಹುಣಸೆ ಮರ ಕಲ್ಲು ಬಿಸಾಕಿ ಪಕ್ಕದ ಮನೆಯವರಿಗೆ ತೊಂದರೆ ಕೊಡೋದು, ಸುಮಾರು ಒಂದ ಎರಡು ಬಹಳ ಕಿಟ್ಲೆಗಳನ್ನ ಮಾಡ್ತಾ ಇದ್ದೀವಿ. ಸುಮಾರು ದಂಡನೆಗೆ ಒಳಗಾಗ್ತಿದ್ದೆ ನಾನು. ಸುಮಾರು ಕಂಪ್ಲೇಂಟ್ಗಳು ಮನೆಗೆ ತಗೊಂಡ್ಬರ್ತಾ ಇದ್ರು, ನೋಡಿ ನಿಮ್ಮ ಮಗ ಹಿಂಗೆ ಮಾಡ್ತಾನೆ ಹಾಗೀಗ ಅಂತೇಳಿ. ಹಾಗೆ ನಮ್ಮ ತಂದೆಯವರು ಬರ್ತಾ ಇದ್ರು ಮನೆಯಲ್ಲಿ, ತಂದೆ ತಾಯಿ ಅಣ್ಣಂದಿರು ಎಲ್ಲ ದಂಡಿಸ್ತಿದ್ರು ನನಗೆ. ಆದರೂ ನಾನು ಬಹಳ ಮಿಸ್ಯೂಸ್ ಇದ್ದೆ ನಾನು. ಮತ್ತು ಸ್ಕೂಲ್ನಲ್ಲಿ ರ್ಯಾಂಕ್ ಬಿಟ್ಟರೆ 1, 2, 3 ಈ ರ್ಯಾಂಕ್ನಲ್ಲಿ ಪ್ರತಿಯೊಂದು ಇದರಲ್ಲಿ ನಾನು ಥ್ರೂಔಟ್ my life ನಾನು I did not leave 1, 2, 3 ರ್ಯಾಂಕ್ನಲ್ಲಿ ನಾನು ಬರ್ತಾ ಇದ್ದೆ ಯಾವುದೇ ಆಗಲಿ. ಹೀಗಾಗಿ ಒಂದು ನೆಮ್ಮದಿ ಇತ್ತು ಮನೆಯವರಿಗೆ, ಏನೇ ಮಾಡಿದರೂ ಅವನು ಚೆನ್ನಾಗಿ ಓದ್ತಾನೆ ಅಂತ ಹೇಳ್ಬಿಟ್ಟು.
ಒಂದು 5ನೇ ಸ್ಟ್ಯಾಂಡರ್ಡ್ವರೆಗೆ ನಾವು ಅಲ್ಲಿ ಓದಿದ್ದೀವಿ ಬಿಜಾಪುರ್ನಲ್ಲಿ. 5ನೇ ಸ್ಟ್ಯಾಂಡರ್ಡ್ ನಾವು ಬಾಡಿಗೆ ಮನೆಯಲ್ಲಿದ್ದು, ನಮ್ಮ ತಂದೆ ರಿಟೈರ್ ಆದರು. ಆವಾಗ ನಮ್ಮ ತಾಯಿಯ ಒತ್ತಾಯಿಗೆ ನಮ್ಮ ತಂದೆ ಸ್ವಂತ ಒಂದು ಮನೆಯನ್ನು ತಗೊಂಡ್ರು. ಅದು ಜೋರಾಪುರದಲ್ಲಿ. ಮೊದಲಿದ್ದು ನಾವು ಈ ಕಡೆ ಗೋಡಾಮಾಲ್ ಅಂತ ಒಂದು ಅದೇ ಹಳ್ಳಿ, ಮುಸ್ಲಿಂ ಡಾಮಿನೇಟೆಡ್ ಏರಿಯಾ ಅದು, ಅಲ್ಲಿ ಇದ್ದೇವೆ ನಾವು. ಅಲ್ಲಿಂದ ನಾವು ಜೋರಾಪುರ ಪೇಟೆ ಬಣಗಾರಗಲ್ಲಿಯಲ್ಲಿ ಒಂದು ಮನೆ ತಗೊಂಡು ನಾವು 5ನೇ ಸ್ಟ್ಯಾಂಡರ್ಡ್ಗೆ 6 ಮತ್ತು 7 10ನೇ ನಂಬರ್ ಸ್ಕೂಲ್ ಅಂತ ಹೇಳಿ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಅಲ್ಲೇ ಅಡ್ಮಿಟ್ ಆದೆ ನಾವು. ಅಲ್ಲೇನೋ ಸಾಧಾರಣವಾಗಿ ಒಳ್ಳೆ ಓದ್ತಾ ಇದ್ದೆ ನಾನು. 7ನೇ ಸ್ಟ್ಯಾಂಡರ್ಡ್ ಅದು ಪಬ್ಲಿಕ್ ಎಕ್ಸಾಮು, ಇವು ಇರಬೇಕು ಪಬ್ಲಿಕ್ ಎಕ್ಸಾಮು. ಆ ಪಬ್ಲಿಕ್ ಎಕ್ಸಾಮ್ನಲ್ಲಿ ಕೆಲವೇ ಹುಡುಗರು ಪಾಸ್ ಆದೇವಿ ನಾವು, ಅದರಲ್ಲಿ ನಾನು ಒಬ್ಬ ಪಾಸಾಗಿ 8ನೇ ಸ್ಟ್ಯಾಂಡರ್ಡ್ಗೆ SS high school ಅಂತ ಹೇಳಿ ಅಲ್ಲೇ ನಾನು ಇಂಗ್ಲೀಷ್ ಅಂದರೆ 7ನೇ ಮಾಧ್ಯಮ ಮುಗೀತು. 8ನೇ ಸ್ಟ್ಯಾಂಡರ್ಡ್ಗೆ SA ಹೈಸ್ಕೂಲ್ನಲ್ಲಿ ಓದಿದ್ದೆ ನಾವು ಅಲ್ಲಿ. ಅಲ್ಲೇನು ಮಿಸ್ಯೂಸ್ ಆ್ಯಕ್ಟಿವಿಟೀಸು ಕಂಟಿನ್ಯೂ ಆಗ್ತಾ ಇತ್ತು, ಕಂಪ್ಲೇಂಟ್ಗಳು ಮನೆಗೆ ಬರ್ತಾನೆ ಇದ್ದವು. ಅಲ್ಲಿ ನನ್ನ ಅಣ್ಣ ಟೀಚರ್ ಆಗಿದ್ದರು.
ಕೋ ಎಜುಕೇಶನ್ ಸ್ಕೂಲ್ ಅದು?
ಇಲ್ಲ, ಅಂದ್ರೆ ಕೋ ಎಜುಕೇಶನ್ ಸ್ಕೂಲ್ ಇದ್ರು, ಬಹಳ ದೊಡ್ಡ ಸ್ಕೂಲು. ಅಲ್ಲಿ 8th ಸ್ಟ್ಯಾಂಡರ್ಡ್ಗೆ 8 ಕ್ಲಾಸ್ಗಳಿತ್ತು, A B C D E F G ಹಾಗಂತ. ಎ ನಲ್ಲಿ ಮಾತ್ರ ಒಂದು 3 ಹುಡುಗಿಯರಿದ್ದರು. Though it is a co education, ಹೆಚ್ಚಾಗಿ ಹೆಣ್ಮಕ್ಳು ಇರಲಿಲ್ಲ ಅಲ್ಲಿ. ನಮ್ಮ ಕ್ಲಾಸ್ನಲ್ಲಿ ಎಲ್ಲ ಗಂಡು ಮಕ್ಕಳೇ ಇದ್ದರು, ಎಲ್ಲ ಓದ್ತಾ ಇದ್ದೀವಿ. 8ನಲ್ಲಿ, 9th, 10th, 11th ಇದರಲ್ಲಿ ನಾನು ಕ್ಲಾಸಿಗೆ ಫಸ್ಟು ಸೆಕೆಂಡ್ ರ್ಯಾಂಕ್ ಯಾರಿಗೂ ಬಿಡ್ತಿರ್ಲಿಲ್ಲ. ಸ್ಪೋರ್ಟ್ಸ್ನಲ್ಲಿ ಸ್ವಲ್ಪ ಹಾಗೆ ಇದ್ದಿದ್ದೆ. ಈ ಇಂಟರ್ ಸ್ಕೂಲು ಏನಾದರೂ ಮ್ಯಾಚ್ಗಳು ನಡೆದಾಗ ಜಲ ನನ್ನ ಕಾಲೇಜಿನ ಹೈಸ್ಕೂಲಿನ ಹುಡುಗರು ನನ್ನ ಕರ್ಕೊಂಡು ಹೋಗ್ತಿದ್ರು, ಎಲ್ಲಾದರೂ ಬಿಡ್ತಿರ್ಲಿಲ್ಲ. ಯಾಕಂದರೆ ನಮ್ಮ ಸ್ಕೂಲಿಗೆ ಏನಾದರೂ ಆದರೆ ಅವರಿಗೆ ಹುರಿದುಂಬಿಸೋದು, ಆಟದಲ್ಲಿ ಕೂಗ ಇದು ಮಾಡಿ ಹಾಗೆ ಮಾಡಿದರೆ ಎಲ್ಲರೂ ಬಂದು ನನಗೆ ರಿಕ್ವೆಸ್ಟ್ ಮಾಡ್ತಾಯಿದ್ರು, ಬೇಡ ಸರ್, ನೀವು ಹುರಿದುಂಬಿಸಿ ನೋಡಿದರೆ ನಮ್ಮ ಹುಡುಗರೆಲ್ಲ ಸ್ವಲ್ಪ ಅಧೈರ್ಯ ಆಗ್ತಾ ಇದ್ದಾರೆ. ನಮ್ಮ ಟೀಚರ್ ಬಂದು ಹೇಳ್ತಾ ಇದ್ರು, ಹೇಳ್ರಿ. ನನಗೆ ನನ್ನ ಹೆಸರು ಅವಾಗ ಬಸವರಾಜ್ ಬಸನಗೌಡ ನನ್ನ ಹೆಸರು.
ಅಲ್ಲೇ ನಮ್ಮ ಹೆಸರಿಂದ ಕರಿತಾ ಇರಲಿಲ್ಲ, ಸರ್ನೇಮಿಂದ ಕರಿತಾ ಇದ್ರು. BT Patil, BT Patil. ಹೇಳಿ BT ಪಾಟೀಲ್ಗೆ ಭಾಳ ಇದು ಮಾಡ್ತಾರೆ, ಇದು ಮಾಡೋದ್ರಿಂದ ನಮ್ಮ ಹುಡುಗರು ಅಧೈರ್ಯ ಆಗ್ತಾರೆ, ಅಪೋಸಿಷನ್ ಪಾರ್ಟಿ ಅಂತ ಹೇಳ್ತಾ ಇದ್ರು. ಆವಾಗ ನಮ್ಮ ಟೀಚರ್ ಹೇ ಅಂತ ಹೇಳ್ತಾ ಇದ್ರು. ಹಿಂದ್ಗಡೆ ಹೇಳ್ತಾರೆ, ಮಾಡು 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 ಅಂತ, ಯಾಕಂದರೆ ನಮ್ಮ ಸ್ಕೂಲಿಗೆ ಬೇಕಾಗಿತ್ತಲ್ಲ ಅಂತ. ಹೀಗಾಗಿ ಒಂದು ರೀತಿಯಲ್ಲಿ ನನ್ನ ಪ್ರೈಮರಿ ಎಜುಕೇಷನ್ನು ಮತ್ತು ಸೆಕೆಂಡ್ರಿ ಎಜುಕೇಷನು ಬಹಳ ಆನಂದದಾಯಕವಾಗಿತ್ತು, ಎಂಜಾಯಬಲ್ ಇತ್ತು. ಸ್ಟಡಿಯಲ್ಲಿ ಮುಂದಿರ್ತಿದ್ದೆ ನಾನು, ಕಂಪ್ಲೀಟ್ಲಿ ಮುಂದಿದ್ದೆ. ಎಲ್ಲ ಕಡೆಯಿಂದ ರಿಕಗ್ನೇಷನ್ ಇತ್ತು. ಆಮೇಲೆ ಈ ಭಾಷಣಗಳನ್ನು ಮಾಡಬೇಕಂದ್ರೆ ಆವಾಗ ಈ ಚಿಕ್ಕ ಚಿಕ್ಕ ಭಾಷಣಗಳನ್ನು ಮಾಡೋಕ್ಕೆ ಜನ ಕರಿತಾ ಇದ್ರು, ನಿಮ್ಮ ಸ್ಕೂಲ್ನಿಂದ ಬನ್ನಿ, ನಿಮ್ಮ ಸ್ಕೂಲ್ನಿಂದ ಬನ್ನಿ, ನಿಮ್ಮ ಸ್ಕೂಲ್ನಲ್ಲಿ ಬನ್ನಿ ಅಂತ. ಆವಾಗ ನಾನು ನಮ್ಮ ಸ್ಕೂಲ್ನಿಂದ ನನ್ನ ಡೆಪ್ಯೂಟ್ ಮಾಡ್ತಾ ಇದ್ರು. ಎಲ್ಲೇ ಭಾಷಣಕ್ಕೂ ಹೋದರೆ ಕಾಂಪಿಟೇಷನಲ್ಲಿ ಅಟ್ಲೀಸ್ಟ್ ಒಂದು ಪ್ರೈಸ್ಗಳನ್ನ ತಗೊಂಬರ್ತಾ ಇದ್ದೆ ನಾನು.
Inter school competition.
Inter schools ಕಾಂಪಿಟೇಷನ್ನಲ್ಲಿ ಒಂದು ಭಾಷಣ ಮಾಡಿ, ಯಾವುದೋ ಲಯನ್ಸ್ ಕ್ಲಬ್ನವರು ಆರ್ಗನೈಸ್ ಮಾಡ್ತಾ ಇದ್ರು, ಒಂದು ಯಾವುದೋ ಮೆಡಿಕಲ್ ಕಾಲೇಜ್ನವ್ರು ಹೀಗೆ ಆರ್ಗನೈಸ್ ಮಾಡ್ತಾರೆ ಭಾಷಣಗಳನ್ನ ಇದು ಮಾಡೋಕ್ಕೆ. ನಾನು 68% SSLCಲಿ ತಗೊಂಡೆ. ನನ್ನ ಕ್ಲಾಸಿಗೆ ನಾನೇ ಫಸ್ಟು, 68. ನನ್ನ ಕ್ಲಾಸಿಗೆ, ಅದ ನನ್ನ 8 ಕ್ಲಾಸ್ ಇದ್ದು ಅಂತ ಹೇಳಿದ್ನಲ್ಲ, ನನ್ನ ಕ್ಲಾಸಿಗೆ ಇದು ನನ್ನ ಸ್ಟ್ಯಾಂಡರ್ಡ್ನಲ್ಲಿ ಹೈಯೆಸ್ಟ್ ಅಂದರೆ 73 74% ತಗೊಂಡವರು. ನಾನು ಮೆಡಿಕಲ್ ಓದಬೇಕು ಅಂತ, ಡಾಕ್ಟರ್ ಓದಬೇಕು ಅಂತ ನಮ್ಮ ತಂದೆಯವ್ರ ಹತ್ರ ಹೇಳಿದೆ, ಇಲ್ಲ ನಾನು ಡಾಕ್ಟರ್ ಆಗಬೇಕು ಅಂತ. ತಂದೆಯವರು ಬಹಳ ಪ್ರಾಕ್ಟಿಕಲ್ ಮನುಷ್ಯರು ಸರ್, ತುಂಬ ಪ್ರಾಕ್ಟಿಕಲ್, ಬಹಳ ಅನುಭವಿಗಳು. ಅವ್ರು ಹೇಳ್ತಾ ಇದ್ರು, ನೋಡಪ್ಪ ನಾನು ರಿಟೈರ್ ಆಗಿದ್ದೀನಿ, ನನ್ನ ಹತ್ರ ಜಾಸ್ತಿ ದುಡ್ಡಿಲ್ಲ ಈಗ, ನಿನ್ನ ಇವತ್ತೇನೋ ಕಷ್ಟ ಬಿದ್ದು ಬಿಟ್ಟು ನಾನು ನಿನಗೆ ಮೆಡಿಕಲ್ ಸೇರಿಸಿದೆ ಅಂತ ಇಟ್ಕೋ, ನಾಳೆ 1 ವರ್ಷ 2 ವರ್ಷ ಆದಮೇಲೆ ಸಿಕ್ಕಾಪಟ್ಟೆ ದುಡ್ಡು ಬೇಕು ಅಂದಾಗ ದುಡ್ಡು ಹೊಂದಿಸಲಾರ್ದೆ ನಿನ್ನ ಎಜುಕೇಶನ್ ಅರ್ಧಕ್ಕೆ ನಿಂತ್ಕೋಬಾರ್ದು. ಆದ್ದರಿಂದ ನಿನಗೆ ನಾನು ಪಾಲಿಟೆಕ್ನಿಕ್ ಸೇರಿಸ್ತೀನಿ. ಪಾಲಿಟೆಕ್ನಿಕ್ ಅಂದರೆ ಡಿಪ್ಲೊಮಾ.
ನಾನು ತುಂಬ ಹಠವಾದಿ, ಊಟ ಬಿಟ್ಟೆ, ತಿಂಡಿ ಬಿಟ್ಟೆ, ಯಾರ ಜೊತೆ ಮಾತಾಡೋಕೆ ಆಗಲ್ಲ, ಹೋಗಿ ಮೇಲೆ ಮಹಡಿ ಮೇಲೆ ಕೂತ್ಕೊಂಡ್ಬಿಡ್ತಿದ್ದೆ ನಾನು. ಆವಾಗ ನಮ್ಮ ಅಣ್ಣಂದಿರು ಇಲ್ಲ, ನಿಮ್ಮ ತಂದೆಗೆ ಹೇಳಿ ಮನವೊಲಿಸೋಕೆ ಪ್ರಯತ್ನ ಮಾಡ್ತೀವಿ, ನೀನು ಸರಿಯಾಗಿ ಊಟ ಮಾಡು, ಹಠ ಬಿಡು ಅಂತ ಹೇಳ್ತಾ ಇದ್ರು. ಆದರೆ ನಮ್ಮ ತಂದೆ ಹೇಳ್ತಾ ಇದ್ರು, ನೋಡು, ನನಗೆ ಕಳಿಸಬಾರದು ಅಂತ ಉದ್ದೇಶ ಇಲ್ಲ, ಆದರೆ ಮುಂದಿನ ಪ್ರಾಕ್ಟಿಕಲ್ ಯೋಚನೆ ಮಾಡು. ನಾಳೆ ನಿನ್ನ ಅಣ್ಣ ತಮ್ಮರ ಮದುವೆ ಆಗ್ತದೆ, ಮದುವೆ ಅವ್ರದೇ ಸಂಸಾರ ಬರ್ತದೆ, ಅವರು ನಿನಗೆ ಹೆಲ್ಪ್ ಮಾಡ್ತಾರಂತ ಹೇಳಿ ಖಂಡಿತ ನೀನು ಅವರ ಮೇಲೆ ಭರವಸೆ ಇಟ್ಟು ನೀನು ಹೋಗೋದು ನನಗೆ ಸರಿ ಅನ್ನಿಸ್ತಾ ಇಲ್ಲ ಅಂತ ಹೇಳಿ ನಮ್ಮ ತಂದೆಯವರ ಸ್ನೇಹಿತರು ನೆರೆಮರೆ ಎಲ್ಲರೂ ಕರೆಸಿ ನನ್ನನ್ನು ಫೋರ್ಸಿಬಲಿ ಮಾಡಿ ಗೌರ್ಮೆಂಟ್ ಪಾಲಿಟೆಕ್ನಿಕ್ ಸೇರಿಸಿದ್ರು ನನಗೆ
ಬಿಜಾಪುರ.
ಬಿಜಾಪುರ್ನಲ್ಲಿ. ಅವತ್ತೇ ಅದೇ ವರ್ಷನೇ ಅಲ್ಲೇ ಓಪನ್ ಆಗಿತ್ತದು ಫಸ್ಟ್ ಬ್ಯಾಚು. ಅಲ್ಲಿ ಹೋದೆ ನಾನು. ಮೊದಲೇ ನನಗಿಷ್ಟ ಇರಲಿಲ್ಲ ಇದನ್ನ ಇಲ್ಲಿ ಒಂದು 2-3 ತಿಂಗಳು ಗಲಾಟೆ ಮಾಡೋಣ, ಮಾಡಿಬಿಟ್ಟು ನನ್ನ ಕಂಪ್ಲೇಂಟ್ ಕೊಡ್ತಾರೆ, ಹಾಗೆ ಇಷ್ಟ ಇಲ್ಲ ಅಂತೇಳಿ ಮತ್ತೆ ನಾವು ಹೋಗಿ ಸೈನ್ಸ್ ಕಾಲೇಜ್ ಸೇರ್ತೀನಿ ಅಂತ ಹೇಳಿ ಅಲ್ಲಿ ಹೋಗಿ ಸ್ಟೂಡೆಂಟ್ ಲೀಡರ್ ಆದೆ. ಎಲ್ಲಾದರೂ ಸಾಧಾರಣವಾಗಿ ಸ್ಟೂಡೆಂಟ್ ಲೀಡರ್ ಇದ್ದೆ ನಾನು ಅಲ್ಲಿ. ಎಲ್ಲ ಸ್ಟೂಡೆಂಟ್ಸು ಏನೇ ಬಂದರು ಸಮಸ್ಯೆ ಬಂದರೂ ನನ್ನೇ ಮುಂದೆ ಮಾಡಿ ಕರ್ಕೊಂಡು ಹೋಗ್ತಾ ಇದ್ರು. ನನಗೊಂದು ಸ್ವಲ್ಪ ಇಷ್ಟಾನೇ. ಹೀಗಾಗಿ ಅಲ್ಲಿ ಹೋಗಿ ತುಂಬ ಗಲಾಟೆಗಳನ್ನು ಮಾಡಿದೆ. ಗಲಾಟೆಗಳನ್ನು ಮಾಡಿ ಪ್ರಿನ್ಸಿಪಾಲ್ರು ಲೆಟರ್ ಕಳಿಸಿದ್ರು ತಂದೆಗೆ, ನಿಮ್ಮ ಮಗನ್ನ ನಾವು ಸಸ್ಪೆಂಡ್ ಮಾಡ್ತಾ ಇದ್ದೀವಿ. ನಮ್ಮ ತಂದೆಯವ್ರು ಮತ್ತೆ ಕರ್ಕೊಂಬಂದ್ರು ನನಗೆ. ಮತ್ತೆ ಎಲ್ಲ ತಿಳಿ ಹೇಳಿದರು, ನೋಡು, ನೀನು ಏನೇ ಮಾಡಿದ್ರು ಯಾವುದೇ ಪರಿಸ್ಥಿತಿಯಲ್ಲಿ ನಿನ್ನ ಪಾಲಿಟೆಕ್ನಿಕ್ ಬಿಡಿಸಿ ನನ್ನ ಸೈನ್ಸ್ ಕಾಲೇಜ್ಗೆ ಹಾಕಕ್ಕಾಗಲ್ಲ, ಇದು ಮಾತ್ರ ನೀನು ದೃಢವಾಗಿ ತಿಳ್ಕೊ, ನೀನು ನಿನ್ನ ಈ ಆಟಗಳು ಯಾವೂ ನಡೆಯೋದಿಲ್ಲ ನನ್ನ ಮುಂದೆ, ಯಾಕಂದ್ರೆ ನಿನ್ನ ಭವಿಷ್ಯಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನನ್ನ ಎಲ್ಲ ಮಕ್ಕಳಲ್ಲಿ ನೀನೇ ಇಂಟೆಲಿಜೆಂಟು, ನಿನ್ನ ಜವಾಬ್ದಾರಿಯನ್ನು ಅರಿತವನು ನೀನು, ಆದರೆ ನಿನ್ನ ಭವಿಷ್ಯದ ಬಗ್ಗೆ ನನಗೆ ತುಂಬ ಕಾಳಜಿ ಇದೆ, ದಯವಿಟ್ಟು ನೀನು ಮಾತ್ರ ಇಂಥ ಕೆಲಸಗಳನ್ನು ಮಾಡಕ್ ಹೋಗಬೇಡ, ಮನೆ ಹೆಸರು ಕೆಡಿಸಬೇಡ, ಇದು ನಿನಗೆ ಫೈನಲ್ ವಾರ್ನಿಂಗು ಅಂತ. ನನ್ನ ತಾಯಿಯರಿಗೆ ಹೇಳಿದೆ, ನೋಡು, ಹೀಗೆ ಮಾಡಿದರೆ ನಾನು ಮನೆ ಬಿಟ್ಟು ಓಡಿ ಹೋಗ್ತೀನಿ ಅಂತ. ನಮ್ಮ ತಾಯಿ ಏನು ಹೇಳಿದರು, ಓಡಿ ಹೋದರೆ ಮತ್ತೆ ಬರಬಾರ್ದು ನೀನು ಮನೆಗೆ ಅಂತ.
ತಮಾಷೆ ಮಾಡಬೇಡಪ್ಪ, ಅವ್ರು ಹೇಳೋದು ಸರಿಯಾಗಿದೆ, ತಿಳಿತಾ? ಯಾರು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ, ಯೋಚನೆ ಮಾಡು ನೀನು. ನೀನು ಅದರಲ್ಲಿ ಆಗಿ ಏನು ಬೇಕಾದ್ರೆ ನೀನು ಮಾಡ್ಕೊ ನೀನು ಅಂತ ಹೇಳ್ಬಿಟ್ಟು. ನಮ್ಮ ತಾಯಿ ಜೊತೆ ಮನೆಯಲ್ಲಿ ಎಮ್ಮೆಗಳಿದ್ವಲ್ಲ, ಅದಕ್ಕೆ ಹುಲ್ಲು ಬೇಕಲ್ಲ, ಪಕ್ಕದ ಗದ್ದೆಗಳಿಗೆ ಹೋಗ್ತಾ ಇದ್ದೆ ನಮ್ಮ ತಾಯಿ ಜೊತೆ. ಹುಲ್ಲನ್ನು ಬಾಕಿ ದಿವಸ ಸ್ಯಾಟರ್ಡೆ ಸಂಡೇ ದಿವಸ ಕರ್ಕೊಂಡು ನಮ್ಮ ತಾಯಿಯವರು ಹೋಗ್ತಾ ಇದ್ರು. ಅವ್ರಿಗೆ ಅಸಿಸ್ಟ್ ಮಾಡಿ ಹುಲ್ಲುಗಳನ್ನು ತೊಗೊಂಬರ್ತಾ ಇದ್ವಿ ನಮ್ಮ ಎಮ್ಮೆಗಳಿಗೆ. ಇದಕ್ಕೆಲ್ಲ ಹೋದಾಗ ಅವ್ರ ಜೊತೆ ಹೋದಾಗ ಎಲ್ಲ ಹೇಳ್ತಾ ಇದ್ರು, ನೋಡಪ್ಪ ನಾವು ಅಂಥ ಸ್ಥಿತಿವಂತರ ಅಲ್ಲ, ನಮಗೆ ಇದೊಂದು ಮನೆ ಬಿಟ್ಟರೆ ನಮಗೆ ಏನೂ ಬೇರೆ ಆಸ್ತಿ ಇಲ್ಲ. ಊರಿನಲ್ಲಿ ಇದ್ದ ಹೊಲಗಳನ್ನೆಲ್ಲ ನಿಮ್ಮ ತಂದೆಯವರು ತಮ್ಮ ಅಣ್ಣ ತಮ್ಮಂದರಿಗೆ ಕೊಟ್ಟು ಬಂದ್ಬಿಟ್ಟಿದ್ದಾರೆ. ಅವರಿಗೆ ನೌಕರಿ ಇತ್ತು, ನೌಕರಿ ಬಿದ್ದಾರೆ, ಪೆನ್ಷನ್ ಬರ್ತಾ ಇದೆ. ಎಲ್ಲ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗಾಗಲಿ ಗಂಡು ಮಕ್ಕಳಿಗಾಗಲಿ ಎಲ್ಲರಿಗೂ ಒಳ್ಳೆಯ ಎಜುಕೇಶನ್ ಕೊಟ್ಟಿದ್ದೀವಿ. ನಮ್ಮ ತಂದೆ ನಿಮ್ಮ ತಂದೆ ಏನು ಹೇಳ್ತಾರೆ ನಿಮಗೆ? ಬೈತಾ ಇದ್ದಾರೆ ನಮಗೆ, ನನ್ನ ಮಕ್ಕಳ ನಿಮಗೆ ಒಂದು ಎಜುಕೇಶನ್ ಕಳಿಸಿ ಮಾಡಿಬಿಟ್ಟು ಕಳಿಸ್ಕೊಡ್ತೀನಿ, ನಮ್ಮನ್ನ ನೀವು ಸಾಕಬೇಕು ಅನ್ನೋ ಆಸೆ ನನಗೆ ಎಷ್ಟು ಇಲ್ಲ. ನೀವು ನಿಮ್ಮ ಪಾಡಿಗೆ ಸುಖವಾಗಿದ್ದರೆ ಅದೇ ನನಗೆ ಸಂತೋಷ. ನನ್ನನ್ನಾಗ್ಲಿ ನಿಮ್ಮ ತಾಯಿಯನ್ನಾಗ್ಲಿ ನೀವು ನೋಡ್ಕೊಳ್ಳಿ ಅನ್ನುವಂಥ ಕಿಂಚಿತ್ತು ಆಸೆ ನಿಮ್ಮ ಮೇಲೆ ನನಗಿಲ್ಲ. ನೀವು ಒಳ್ಳೆ ಮಕ್ಕಳೇ ಇರಬಹುದು, ಆದರೆ ನಮಗೆ ಮನೆ ಕಟ್ಟಿದ್ದೀನಿ, ಪೆನ್ಷನ್ ಬರ್ತಾ ಇದೆ, ಸಾಕು ನನಗೆ ಅಂತೇಳಿ. ಇದೇ ಟೈಮ್ನಲ್ಲಿ ಅಲ್ಲೇ ಪಾಲಿಟೆಕ್ನಿಕ್ನಲ್ಲಿ ನನಗೆ ಸ್ಟೂಡೆಂಟ್ ಲೀಡರ್ ಮಾಡಿದರು. ಇಂಟರ್ ಕಾಲೇಜುಗಳ ಎಕ್ಸಾಮ್ ಇವು ನಡೀತಾ ಇದ್ದು ಫಸ್ಟ್ ಇದರಲ್ಲಿ ಎಲ್ಲ ಇದರಲ್ಲಿ ಗೆದ್ಕೊಂಡ್ ಬರ್ತಾ ಇದ್ವಿ. ಎಲ್ಲರೂ ಏನು ಹೇಳ್ತಾ ಇದ್ರು, BT Patil ಏನ್ರಿ ಹುಡುಗರನ್ನೆಲ್ಲ ಹುರಿದುಂಬಿಸ್ತಾನೆ, ಹುಡುಗರು ಆಟ ಯಾವುದೇ ಆಗಲಿ, ಹಾಕಿ ಆಗಲಿ, ಫುಟ್ಬಾಲ್, ಹಾಕಿ ಮತ್ತು ಕ್ರಿಕೆಟ್ನಲ್ಲಿ ನಮ್ಮ ಕಾಲೇಜು ಅವಾರ್ಡ್ ಗೆದ್ಕೊಂಡ್ ಬರ್ತಿದ್ವಿ ಬಿಗಿನಿಂಗ್ನಲ್ಲಿ.
ನೀವು ಆಡ್ತಿರ್ಲಿಲ್ಲ?
ನಾನು ಆಟ ಆಡ್ತಿದ್ದೆ, ಜಾಸ್ತಿ ಆಟ ಆಡ್ತಿರ್ಲಿಲ್ಲ. ಆಟ ಆಡ್ತಿದ್ದೆ ನಾನು, ಇದರಲ್ಲಿ ಕ್ರಿಕೆಟ್ ಆಡ್ತಾ ಇದ್ದೆ, ಇದರಲ್ಲಿ ಆಡ್ತಾ ಇದ್ದೆ, ಕೆಲವು ಇದರಲ್ಲಿ ಬಹಳ ಇದು ಮಾಡ್ತಾ ಇದ್ದೆ. ಯಾಕೋ ನನಗೆ ಒಲವಿತ್ತು ಆಟ ಆಡಬೇಕು ಅಂತ. ಯಾಕೋ ನನಗೆ ಹೊರಗಡೆ ನಿಂತ್ಕೊಂಡ್ಬಿಟ್ಟು ಗಲಾಟೆ ಮಾಡಿದ್ರೆ ಹೀಗಾಗಿ ಆಟದ ಕಡೆ ಅಷ್ಟು ಗಮನ ಹೋಗ್ತಿರ್ಲಿಲ್ಲ. ಒಂದ್ ಕೆಲವು ಮ್ಯಾಚ್ ಆಡಿದ್ದೀನಿ ಕ್ರಿಕೆಟ್ನಲ್ಲಿ, ಕೆಲವು ಸಲ ಕ್ರಿಕೆಟ್ ಕ್ಯಾಪ್ಟನ್ ಆಗಿ ಕೆಲಸ ಮಾಡಿದ್ದೀನಿ ಅಲ್ಲಿ. ಬಟ್ ಏನೋ ಮುಂದೆ ಇದು ವರ್ಕಿಗೆ ಪ್ರಾಕ್ಟೀಸಿಗೆ ರೆಗ್ಯುಲರ್ ಆಗಿ ಹೋಗಕ್ಕೆ ಆಗ್ತಿರ್ಲಿಲ್ಲ.
ಹೀಗಾಗಿ ಬಿಟ್ಬಿಟ್ಟೆ. ಪಾಲಿಟೆಕ್ನಿಕ್ನಲ್ಲಿ ನನಗೆ ಮನಸ್ಸು ಬಂದ್ಬಿಡ್ತು. ಅಲ್ಲಿಂದ ನಾನು ಚೆನ್ನಾಗಿ ಓದ್ಕೊಂಡ್ ಬಂದೆ. ನಾನು ಮೊದಲನೇ ವರ್ಷ ಜಸ್ಟ್ ಮಿಸ್ ಆದೆ. All the every year just miss ಆಗಿ ಬಂದೆ ಫಸ್ಟ್ ಕ್ಲಾಸ್ನಲ್ಲಿ. ಅದರ ಆ್ಯಕ್ಟಿವಿಟೀಸ್ನಲ್ಲೇ ನಾನು ಜನರಲ್ ಸೆಕ್ರೆಟರಿ. ನಾನು ಎಲೆಕ್ಷನ್ ಆದರೆ ನಾನೇ ಜನರಲ್ ಸೆಕ್ರೆಟರಿ, ನಾನೇ ಸ್ಟೂಡೆಂಟ್ ಲೀಡರ್. ಟೀಚರ್ಸ್ ಜೊತೆ ಸ್ವಲ್ಪ ವಾದ ವಿವಾದಗಳು ಜಾಸ್ತಿ. ಅಲ್ಲಿಯೂ ಸುಮಾರು ನೋಟಿಸ್ಗಳು, ಟೀಚರ್ಸ್ ಬಗ್ಗೆ ಭಾಳ ಗಲಾಟೆಗಳನ್ನು ಮಾಡಿಬಿಟ್ಟು ಕೆಲವು ಸಲ ನಾನು ಪಾಪ್ಯುಲರ್ಗಿಂತ ಸ್ವಲ್ಪ ಅನ್ಪಾಪ್ಯುಲರ್ಗಿಂತ ಪಾಪ್ಯುಲರೇ ಜಾಸ್ತಿ ಆಗಿದ್ದೆ ನಾನು, ಅನ್ಪಾಪ್ಯುಲರೇ ಆಗಿದ್ದೆ ನಾನು ಇದರಲ್ಲಿ. ಹಾಗೂ ಹೀಗೂ ನನ್ನ 20ನೇ ವರ್ಷ 8 ತಿಂಗಳಿನಲ್ಲಿ ನನ್ನ ಫೈನಲ್ ಇಯರ್ ಡಿಪ್ಲೊಮಾ ಮುಗೀತು.
Chitraloka, chitraloka.